ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕುಕನೂರ ಯಲಬುರ್ಗಾ ಸುಮಾರು 17.256 ಕಿಲೋಮೀಟರ್ ಬೈಪಾಸ್ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ಮುಖ್ಯಮಂತ್ರಿ ಸಲಹೆಗಾರರಾದ ಮತ್ತು ಯಲಬುರ್ಗಾದ ಜನಪ್ರಿಯ ಶಾಸಕರಾದ ಬಸವರಾಜ ರಾಯರೆಡ್ಡಿ ಹಾಗೂ ಕೊಪ್ಪಳದ ಜನಪ್ರಿಯ ಸಂಸದರಾದ ಕೆ. ರಾಜಶೇಖರ್ ಹಿಟ್ನಾಳ್ ಅವರು ಸೋಮವಾರ ನೆರವೇರಿಸಿದ್ದಾರೆ. 2023ರಲ್ಲಿ ಕೇಂದ್ರ ಸರ್ಕಾರದ ಅನುಮತಿ ನೀಡಿ 333.96 ಕೋಟಿಯನ್ನ ಅನುದಾನ ನೀಡಿದರು. ಇಲ್ಲಿಯವರೆಗೂ ಯೋಜನೆ ಅನುಷ್ಠಾನಗೊಳ್ಳದೆ ರಾಷ್ಟ್ರೀಯ ಹೆದ್ದಾರಿ ಬಾನಾಪುರ ಗದ್ದಿನಕೇರಿ NH 367 Kukanur Yelburga Gajendragad bypass ಸಂಚಾರ ರಸ್ತೆ ನಿರ್ಮಾಣ ಯೋಜನೆಯು ನಿಂತು ಹೋಗಿತ್ತು. ಈ ನಿಂತಿರುವಂತಹ ಕುಕನೂರ ಯಲಬುರ್ಗಾ ಬೈಪಾಸ್ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನ ನೆರವೇರಿಸಲಾಗಿದೆ. ಈ ಭೂಮಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದ ಬಸವರಾಜ ರಾಯರೆಡ್ಡಿ ಅವರು, 2014ರಲ್ಲಿ UPA ಸರ್ಕಾರದಲ್ಲಿ ಅಂದಿನ ಕೇಂದ್ರ ಭೂ ಸಾರಿಗೆ ಸಚಿವರಾಗಿದ್ದ ಆಸ್ಕರ್ ಫರ್ನಾಂಡಿಸ್ ಅವರ ಸಹಾಯದಿಂದ ಬಾನಾಪುರದಿಂದ ಬಾಗಲಕೋಟೆ ಜಿಲ್ಲೆಯ ಗದ್ದಿನಕೇರಿವರೆಗೆ ರಾಷ್ಟ್ರೀಯ ಹೆದ್ದಾರಿ NH 367ರ ಯೋಜನೆ ಮಂಜೂರು ಮಾಡಿಸಿದ್ದೆ. ನಂತರದ ದಿನಗಳಲ್ಲಿ ಕುಕನೂರು ಯಲಬುರ್ಗಾ ಬೈಪಾಸ್ ರಸ್ತೆ ಮಂಜೂರಾದ ಆಗಿದೆ. ಮಂಜೂರಾದ ಬೈಪಾಸ್ ರಸ್ತೆಗೆ ಭೂ ಸ್ವಾಧೀನ ಕಾರ್ಯ ವೇಗವಾಗಿ ನಡೆಯುತ್ತಿದ್ದು, ಶೀಘ್ರದಲ್ಲಿ ರಸ್ತೆ ನಿರ್ಮಾಣವಾಗಲಿದ್ದು, ಹೀಗಾಗಿ ಈ ಭೂಮಿ ಪೂಜೆಯನ್ನ ಮಾಡಲಾಗಿದೆ ಅಂತ ಹೇಳಿದ್ರು. ಇದರಿಂದ ಕುಕನೂರು ಯಲಬುರ್ಗಾ ಮಾರ್ಗವಾಗಿ ಸಂಚರಿಸುವ ಭಾರೀ ಗಾತ್ರದ ವಾಹನಗಳು ಪಟ್ಟಣದ ಹೊರವಲಯದಿಂದಲೇ ಸಂಚರಿಸಬಹುದು ಅಂತ ಹೇಳಿದ್ದಾರೆ.